ನಾವು ಇವಾಗ ಬಾಳೆ ತೋಟದಲ್ಲಿದ್ದೀವಿ. ನಾವು ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಇಲ್ಲಿ ಬೆಂಕಿ ರೋಗ, ಬಾಳೆ ಬೆಳೆಗಾರರಿಗೆ ಸಮಸ್ಯೆ ಯಾವುದಪ್ಪ ಅಂತಂದರೆ ಬೆಂಕಿ ರೋಗ. ಇದನ್ನು ಇಂಗ್ಲೀಷ್ನಲ್ಲಿ ಸಿಗಟೋಕ ಲೀಫ್ ಸ್ಪಾಟ್ ಅಂತಾರೆ. ಈ ಬೆಂಕಿ ರೋಗ ಬಂದಾಗ ನಾವು ಭಾಳ ಜಾಗರೂಕತೆಯಿಂದ ಇರಬೇಕಾಗತ್ತೆ. ಯಾವಾಗ ಈ ಈ ರೋಗದ ಲಕ್ಷಣಗಳು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಯಾವ ರೀತಿ ಇಲ್ಲಿ ಬೆಂಕಿಯ ಹಾಗೆ ನೀವು ರೋಗದ ಲಕ್ಷಣ ಕಾಣ್ತಿರ್ತೀರ. ಈ ಎಲೆಯನ್ನು ಕೂಡ ಬಂದು ಯಾವ ರೀತಿ ಈ ರೋಗಕ್ಕೆ ತುತ್ತಾಗಿದೆ ಅಂತೇಳಿ. ಈ ರೋಗದ ಲಕ್ಷಣಗಳು ನಿಮ್ಮ ಬಾಳೆ ತೋಟದಲ್ಲಿ ನೀವು ಮೊದಲನೇದೇ ಮೊದಲನೇ ಹಂತದಲ್ಲಿ ಕಂಡಾಗ ನೀವು ಶಿಲೀಂಧ್ರನಾಶಕಗಳನ್ನು ಸಂಪೂರ್ಣವಾಗಿ ನಿಮ್ಮ ತೋಟಕ್ಕೆ ಸಿಂಪಡಣೆ ಮಾಡ್ಕೋಬೇಕಾಗತ್ತೆ. ಶಿಲೀಂಧ್ರನಾಶಕಗಳು ಮಾರ್ಕೆಟಲ್ಲಿ ಸುಮಾರು ಸಿಗುತ್ತೆ. ಇವಾಗ ಕಾರ್ಬನ್ ಡೈಜಮ್ ಮಾಂಕಜಬ್ ಕಾಂಬಿನೇಷನ್ ಇರೋದು ಅಂಥ ಶಿಲೀಂಧ್ರನಾಶಕ ಪ್ರತಿ ಲೀಟ್ರಿಗೆ ನೀವು ಟೂ ಗ್ರಾಮು ಅಥವಾ ಥಿಯೋಫಿನಾಟ್ ಮಿಥೈಲ್ ಅಂತ ಸಿಗುತ್ತೆ, ಇದು ಪ್ರತಿ ಲೀಟ್ರಿಗೆ ಟೂ ಗ್ರಾಮು. ಇನ್ನೂ ನೀವು ಸಿವಿಯರ್ ಆಯಿತು, ಸಿವಿಯರ್ ಆಗಿದೆ ಅಂತಂದರೆ ನಿಮ್ಮ ಬಾಳೆ ತೋಟಕ್ಕೆ ಸ್ವಲ್ಪ ಹೆಚ್ಚಿನದಾಗಿ ವರ್ಕ್ ಆಗುವಂಥ ಡೈಫೆನಕ್ಜೋಲು, ಅಜಾಕ್ಸಿಸ್ಟ್ರೋಬಿನು ಮತ್ತು ಕ್ಲೋರೋಥಲೋನಿಲು ಈ ರೀತಿಯ ಶಿಲೀಂಧ್ರನಾಶಕಗಳನ್ನು ನೀವು ಸ್ಪ್ರೇ ಮಾಡಬೇಕಾಗತ್ತೆ. ಇದರಿಂದ ನಾವು ಬಾಳೆ ತೋಟಕ್ಕೆ ಬರುವಂಥ ಸಿಗಟೋಕ ಲೀಫ್ ಸ್ಪಾಟ್ ಅಂದರೆ ಬೆಂಕಿ ರೋಗನ ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬೋದು. ಇದೇ ರೀತಿಯ ಬಾಳೆ ಮಾಹಿತಿಗಾಗಿ ಈ ಕೆಳಕಂಡ ನಂಬರ್ಗೆ ಸಂಪರ್ಕಿಸಿ ಮತ್ತು ಅಕ್ಷಯ ಕೃಷಿ ಮತ್ತು pragyankrishi ಚಾನಲನ್ನು ಇನ್ಸ್ಟಾಗ್ರಾಮ್ ಮತ್ತು ಫ ಫೇಸ್ಬುಕ್, ಯೂಟ್ಯೂಬಲ್ಲಿ ಫಾಲೋ ಮಾಡಿ.